ಸಾಮಾಜಿಕ ಸಮಾನತೆ ಅಸ್ಪೃಶ್ಯತೆಯ ನಿವಾರಣೆಗೆ ಹೋರಾಡಿದ ಮಹಾನಾಯಕ ಸಂವಿಧಾನ ಶಿಲ್ಪಿ ಭಾರತರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತಿಯನ್ನ ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಏಟುಕುಡಿ ಚಿಕ್ಕ ತಿರುಪತಿ ಜಯಮಂಗಲ ಮಾಲೂರು ವಿಧಾನಸೌಧ ನಂದಿನಿ ಲೇಔಟ್ ಪೀಣ್ಯ ಸೆಕೆಂಡ್ ಸ್ಟೇಜ್ ರಾಜಗೋಪಾಲ್ ನಗರ ಮೇಲೆ ಅರ್ಪಣೆ ಮಾಡಿ ಜಿಲ್ಲಾ ಸಂಘಟನಾ ಸಂಚಾಲಕರು ಎಕೆ ವೆಂಕಟೇಶ ತಾಲೂಕು ಪ್ರಧಾನ ಸಂಚಾಲಕರು ಕಲ್ಕೆರೆ ಮುನಿರಾಜು ಉಪ ಪ್ರಧಾನ ಸಂಚಾಲಕರು ಕಸ್ತೂರು ಶ್ರೀನಿವಾಸ್ ASSK ಕಾಂತರಾಜ್ ದಿಲೀಪ್ ಪ್ರವೀಣ್ ಕುಮಾರ್ ಹುಲಿಮಂಗಲ ಕಿರಣ್ ಕುಮಾರ್ ಸೊಣ್ಣೂರು ಪ್ರವೀಣ್ ಕುಮಾರ್ ಚಿಕ್ಕ ತಿರುಪತಿ ನಾಗೇಶ್ ಮತ್ತು ಗೌತಮ್ ಮುಂತಾದವರು ಭಾಗಿಯಾಗಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದರು.
ಸಮಾನತೆಯ ಹಕ್ಕು, ಸ್ವಾವಲಂಬನೆಯ ಹಕ್ಕು ಮತ್ತು ನಾವು ಏನಾದರೂ ಮೀಸಲಾತಿಗಳಲ್ಲಿ ಎಲೆಕ್ಷನ್ಗಳಲ್ಲಿ ನಿಲ್ಬೇಕಾದ್ರೆ ಒಂದು ಹಕ್ಕನ್ನ ಕೊಟ್ಟಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬರೀ ಎಸ್ ಸಿ ಎಸ್ ಟಿಗೆ ಅಲ್ಲ, ಎಲ್ಲ ಜಾತಿಯ ಜನಾಂಗದವರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಅಡಿಯಲ್ಲಿ ಸಮಾನತೆಯನ್ನ ಕೊಟ್ಟಿದ್ದಾರೆ. ಹೆಣ್ಮಕ್ಳು ಬರೀ ಮನೆಗಳಲ್ಲಿ ಮುದ್ದೆ ಮಾಡ್ಕೊಂಡು ಇಲ್ಲ ಗಂಡನ ಸೇವೆ ಮಾಡ್ಕೊಂಡು ಓದಕ್ ಹೋಗ್ ಹೋಗ್ತೀರಾ ಮನೆಯಲ್ಲ ಮನೆ ಕೆಲಸಕ್ಕೆ ಸೀಮಿತ ಆಗಿ ಆಗಿರ್ಬೇಕಾಗಿತ್ತು. ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣಿಗೂ ಒಂದು ಸಮಾನತೆಯನ್ನ ಕೊಟ್ಟಿದ್ದು ಬೇರೆ ಯಾವ ದೇವರುಗಳು ಅಲ್ಲ, ದಿಂಡ್ರುಗಳು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನ. ಒಂದು ವೇಳೆ ಇವೆಲ್ಲ ಅರ್ಥ ಮಾಡ್ಕೋಬೇಕು, ಅರ್ಥೈಸ್ಕೋಬೇಕು. ಏನು ಮೀಸಲಾತಿಯಿಂದ ಗೆದ್ದು ಬಂದಿರುವಂತ ಎಲ್ಲ ನನ್ನ ಸ್ನೇಹಿತರು, ಎಲ್ಲ ಹಿಂದುಳಿದ ವರ್ಗದವರಿಗೂ ಏನು ಏನು ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಪ್ರತಿಯೊಬ್ಬರಿಗೂ ಸಮಪಾಲಾಗಿ ಹಂಚಬೇಕು. ಬಂಧುಗಳೇ, ಏನು ಇವತ್ತು ಒಂದು ನಿನ್ನೆ ನಿನ್ನೆಲ್ಲ ಮೊನ್ನೆ ಒಂದು ದುರ್ಘಟನೆ ಆಗಿದೆ. ದಯವಿಟ್ಟು ಎಲ್ಲ ನಮ್ಮ ಜಯಮಂಗಳ ಗ್ರಾಮ ಪಂಚಾಯತಿ ಸದಸ್ಯರುಗಳು ಅರ್ಥ ಮಾಡ್ಕೊಬೇಕು. ಒಬ್ಬ ಹಿರಿಯ ಹೋರಾಟಗಾರ, ಒಬ್ಬ ಕರ್ನಾಟಕದ ಗದ್ದರ್ ಎನ್ಸ್ಕೊಂಡಿರುವಂತಹ ಸಾಹಿತಿ, ಒಬ್ಬ ಕವಿ, ಒಬ್ಬ ಡಿ ಎಸ್ ಎಸ್ ಸಂಸ್ಥಾಪಕ ರಾಧಾ ಕೋಟ್ಗನ್ನಹಳ್ಳಿ ರಾಮಣ್ಣನ ಮೇಲೆ ಧ್ವನಿವರ್ಧಕ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ನಡೆದಿದೆ. ಆ ಹಲ್ಲೆಯನ್ನ ಎಲ್ಲ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಸಾಹಿತಿಗಳು, ಎಲ್ಲ ಪರಿವಾರದವರು ಇದನ್ನ ಖಂಡಿಸಬೇಕು. ಯಾಕಂದ್ರೆ ಇವತ್ತು ಒಬ್ಬ ದಲಿತ ಸಾಹಿತಿ ಮೇಲೆ ಹಲ್ಲೆ ಆಗಿದೆ ಅಂದ್ರೆ ಅದು ನಮ್ಮ ಮೇಲೆ ಹಲ್ಲೆ ಆಗಿದೆ ಅಂತೆ. ದಯವಿಟ್ಟು ಇದನ್ನ ಅರ್ಥ ಮಾಡಿಕೊಂಡು ಎಲ್ಲ ನಮ್ಮ ಪ್ರಜೆಗಳು ಒಂದು ಮೆಮೊರಾಂಡಮ್ ಅನ್ನ ಕೋಟ್ಗನಹಳ್ಳಿ ರಾಮಣ್ಣನವರಿಗೆ ಆಗಿರುವಂತ ಹಲ್ಲೆಯನ್ನ ಖಂಡಿಸಿ ತಾಲೂಕಿನಲ್ಲಿ ಒಂದೊಂದು ಮೆಮೊರಾಂಡಮ್ ಅನ್ನ ಕೊಡಿ. ಯಾಕಂದ್ರೆ ಇವತ್ತು ಅವ್ರಿಗಾಗಿದೆ, ನಾಳೆ ನಮಗೂ ಆಗ್ತಾ ಇದೆ. ಅದು ಆಗದಿರ ಇರ್ಬೇಕಂದ್ರೆ ನಾವು ಇವತ್ತು ಎಚ್ಚೆತ್ಕೊಬೇಕಾಗ್ತದೆ. ಬಂಧುಗಳೇ, ಇನ್ನು ಮುಂದೆ ಈ ರೀತಿ ನಡಿಬಾರ್ದಂದ್ರೆ ಎಲ್ಲ ಸಂಘಟನೆಗಳು ಒಂದಾಗಿ ಏನು ಅಲ್ಲೇ ಒಳಗಾಗಿರುವಂತ ಕೋಟ್ಗನಹಳ್ಳಿ ರಾಮಣ್ಣವರನ್ನ ಅವರಿಗೆ ನಾವು ಒಳ್ಳೆಯ ಸ್ಫೂರ್ತಿದಾಯಕ ಆಗ್ಬೇಕಾಗ್ತದೆ, ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಆಗ್ಬೇಕಾಗ್ತದೆ. ಏನು ಮೂವರು ದುಷ್ಕರ್ಮಿಗಳು ಇದ್ರು ಅಂದನೇ ಅವತ್ತೇ ಎರಡು ಗಂಟೆಯಲ್ಲೇ ಎರಡು ಗಂಟೆ ಟೈಮಲ್ಲಿ ಅವರನ್ನು ಅರೆಸ್ಟ್ ಮಾಡಿ ರೌಡಿ ಶೀಟರ್ನ ಹಾಕಿ ಜೈಲಿಗಟ್ಟುವಂತ ಕೆಲಸವನ್ನ ಎಸ್ ಪಿ ನಾರಾಯಣ್ ನಾರಾಯಣ್ ಸರ್ ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ದಲಿತ ಹಿರಿಯ ಹೋರಾಟಗಾರ, ಒಬ್ಬ ಕವಿ, ಒಬ್ಬ ಸಾಹಿತಿ ಅವರ ಮೇಲೆ ಹಲ್ಲೆ ನಡೆದಿರೋದು ಇದೇನು ಸಾಮಾನ್ಯ ಕಾರ್ಯಕರ್ತನ ಮೇಲೆ ಹಲ್ಲೆ ನಡೆದಿರುವುದಂತಲ್ಲ. ಬಂಧುಗಳೇ, ಇದನ್ನೆಲ್ಲ ಖಂಡಿಸಿ ನಮ್ಮ ಜಯಮಂಗಳ ಪಂಚಾಯಿತಿಯ ಎಲ್ಲ ಸಿಬ್ಬಂದಿವರೆಗೂ ಏನು ಇವತ್ತು ಹಬ್ಬದ ರೀತಿ ವಾತಾವರಣವನ್ನ ಸೃಷ್ಟಿ ಮಾಡಿದ್ದೀರಿ, ಇದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಜಯಮಂಗಳ ಎಲ್ಲ ಪ್ರಜೆಗಳಿಗೂ ನನ್ನ ಜೈ ಭೀಮ್ ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.